ನಮಸ್ಕಾರ ವೀಕ್ಷಕರೇ, life securer ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಲ್ತ್ ಇನ್ಸೂರೆನ್ಸ್ ತಗೊಂಡ್ರೆ ಲೈಫ್ ಸೆಕ್ಯೂರ್ ಅಂತ ಫೀಲ್ ಆಗ್ತೀವಿ. ಬಟ್ ಸತ್ಯ ಏನು ಗೊತ್ತಾ? ಕ್ಯಾಶ್ಲೆಸ್ ಅಂತ ಅಡ್ಮಿಟ್ ಆಗಿ 2-3 ದಿನ ಆದಮೇಲೆ ಡಿಸ್ಚಾರ್ಜ್ ಆಗುವಾಗ ಹಾಸ್ಪಿಟಲ್ ಬಿಲ್ ಬರೋ ಸಮಯಕ್ಕೆ ಕ್ಲೈಮ್ ರಿಜೆಕ್ಟ್ ಆದರೆ ಆ ಶಾಕ್ ಬೇರೆ ಲೆವೆಲ್ ಇರುತ್ತೆ. ಇವತ್ತು ನಾನು ನಿಮಗೆ ತಿಳಿಸಿಕೊಡೋ ವಿಷಯ ತುಂಬ ಇಂಪಾರ್ಟೆಂಟ್, ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ಸೂರೆನ್ಸ್ ಕ್ಲೈಮ್ ಯಾಕೆ ರಿಜೆಕ್ಟ್ ಆಗ್ತದೆ ಅಂತ ರಿಯಲ್ ಎಕ್ಸಾಂಪಲ್ಸ್ ಜೊತೆಗೆ ತಿಳಿಸುತ್ತೇನೆ, ಮತ್ತು ರಿಜೆಕ್ಟ್ ಆಗದೆ ಇರೋ ಹಾಗೆ ನೀವು ಏನು ಮಾಡಬೇಕು ಎಂದು ತಿಳಿಸುತ್ತೇನೆ. ವೀಕ್ಷಕರೇ, ಈಗಾಗಲೇ ನಾನು ಹೆಲ್ತ್ ಇನ್ಸೂರೆನ್ಸ್ ಮತ್ತು ಲೈಫ್ ಇನ್ಸೂರೆನ್ಸ್ಗೆ GST cancel ಆಗಿರೋ ಬಗ್ಗೆ ಮುಂಚೆ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವೀಕ್ಷಕರೇ, ಕ್ಲೈಮ್ ರಿಜೆಕ್ಟ್ ಆಗುವ ರೀಸನ್ ಬಗ್ಗೆ ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ.
Listen, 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 listen to me now.
Honesty ಇಲ್ಲದಿದ್ದರೆ ಕ್ಲೈಮ್ ರಿಜೆಕ್ಟ್ ಆಗುತ್ತೆ. ಶೇಖರ್ ಅನ್ನುವ ವ್ಯಕ್ತಿ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ರು, ಬಟ್ ಅವರಿಗೆ ಡಯಾಬಿಟಿಸ್ ಆಲ್ರೆಡಿ ಇತ್ತು. ಹೆಲ್ತ್ ಇನ್ಸೂರೆನ್ಸ್ ಮಾಡಿಸುವಾಗ ಅವರು ಡಯಾಬಿಟಿಸ್ ಇರುವುದನ್ನು ಹೈಡ್ ಮಾಡಿದ್ರು, ಪ್ರೀಮಿಯಂ ಜಾಸ್ತಿ ಆಗುತ್ತೆ ಅಂತ. ಕೆಲವು ತಿಂಗಳ ನಂತರ ಶೇಖರ್ ಅವರಿಗೆ ಡಯಾಬಿಟಿಸ್ ರಿಲೇಟೆಡ್ ಹೆಲ್ತ್ ಇಶ್ಯೂ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆದರು. ಇನ್ಸೂರೆನ್ಸ್ ಕಂಪನಿ ಚೆಕ್ ಮಾಡಿದರೆ ಹೆಲ್ತ್ ರೆಕಾರ್ಡ್ಸಲ್ಲಿ ಆಲ್ರೆಡಿ ಅವರಿಗೆ ಡಯಾಬಿಟಿಸ್ ಇದ್ದಿರೋದು ಗೊತ್ತಾಯಿತು. ಕೊನೆಗೆ ಕ್ಲೈಮ್ ಏನಾಯಿತು ಗೊತ್ತಾ? ಕ್ಲೈಮ್ ರಿಜೆಕ್ಟ್ ಆಯಿತು. ವೀಕ್ಷಕರೇ, ಈ ಶೇಖರ್ ಅವರ ಉದಾಹರಣೆಯಿಂದ ನಿಮಗೆ ಅರ್ಥ ಆಯಿತು ಅಲ್ವಾ? ಏನೇ ಡಿಸೀಸಸ್ ಇದ್ದರೂ ಇನ್ಸೂರೆನ್ಸ್ ಮಾಡಿಸುವಾಗ ಸತ್ಯ ಹೇಳಬೇಕು, ಯಾವುದೇ ಕಾರಣಕ್ಕೂ ಹೈಡ್ ಮಾಡಬಾರ್ದು ಅಂತ. ಪ್ರೀಮಿಯಂ ಪೇ ಮಾಡಲಿಲ್ಲ ಅಂದರೂ ಕೂಡ ಕ್ಲೈಮ್ ರಿಜೆಕ್ಟ್ ಆಗುತ್ತೆ. Radha madam premium due date miss ಮಾಡಿದ್ರು 1 ಇಯರಿಂದ, ಏನೂ ಹೆಲ್ತ್ ಇಶ್ಯೂ ಆಗಿಲ್ಲ, ಸೊ ಅದಕ್ಕೆ ಪರವಾಗಿಲ್ಲ ನೆಕ್ಸ್ಟ್ ಮಂತ್ ಪೇ ಮಾಡ್ತೀನಿ ಅಂತ ಅಂದ್ಕೊಂಡ್ರು. ಹಾಸ್ಪಿಟಲ್ ಅಡ್ಮಿಟ್ ಆಯಿತು, ಕ್ಲೈಮ್ ಹಾಕಿದ್ರು. ಬಟ್ ಇನ್ಸೂರೆನ್ಸ್ ಕಂಪ್ನಿ ಹೇಳಿದ್ದು ಪಾಲಿಸಿ ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಕವರ್ ಆಗೋಲ್ಲ ಅಂತ. ಸೊ ಹಾಗಾಗಿ ನೀವು ರಾಧಾ ಮೇಡಮ್ ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ, ಆನ್ ಟೈಮ್ ಇನ್ಸೂರೆನ್ಸ್ ರಿನ್ವಲ್ ಮಾಡಿಕೊಳ್ಳಿ. ಕ್ಲೈಮ್ ರಿಜೆಕ್ಟ್ ಆಗಲು ಇನ್ನೊಂದು ರೀಸನ್ ತಿಳಿದುಕೊಳ್ಳೋಣ ಬನ್ನಿ. ರಮೇಶ್ ಅವರಿಗೆ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ಬಟ್ ಅವರು ಡ್ರಿಂಕ್ ಮಾಡಿ ಡ್ರೈವ್ ಮಾಡಿರೋದ್ರಿಂದ ಪೊಲೀಸ್ FIR ಅಲ್ಲಿ ಕ್ಲಿಯರ್ ಆಗಿ ಡ್ರಂಕ್ ಅಂಡ್ ಡ್ರೈವ್ ಮೆನ್ಷನ್ ಆಗಿತ್ತು. ಹಾಗಾಗಿ ಇನ್ಸೂರೆನ್ಸ್ ಕಂಪನಿ ಸ್ಟ್ರೈಟ್ ರಿಜೆಕ್ಟ್ ಮಾಡಿತ್ತು, drunk and driving not covered. ಅವರಿಗೆ ಶಾಕ್ ಆಯಿತು. ಬಟ್ ಫೈನ್ ಪ್ರಿಂಟಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿತ್ತು. ವೀಕ್ಷಕರೇ, ಯಾವುದೇ ಇನ್ಸೂರೆನ್ಸ್ ಪಾಲಿಸಿ ರೀಡಿಂಗ್ ಬೋರಿಂಗ್ ಅಂತ ಫೀಲ್ ಆದರೂ ಫೈನ್ ಪ್ರಿಂಟ್ ಓದಿ, ಇಲ್ಲ ಅಂದರೆ reject guarantee. Documents missing. Savita madam health insurance claim ಹಾಕಿದ್ರು, ಆದರೆ ಹಾಸ್ಪಿಟಲ್ ಬಿಲ್ ಮತ್ತು doctor certificate Savita madam name, date of birth mismatch ಆಯಿತು. ಇನ್ಸೂರೆನ್ಸ್ ಕಂಪ್ನಿ ಹೇಳ್ತು ಡಾಕ್ಯುಮೆಂಟ್ಸ್ ಪ್ರಾಪರ್ ಇಲ್ಲ, ಅಗೇನ್ ರಿಜೆಕ್ಟ್. ವೀಕ್ಷಕರೇ, ಸವಿತಾ ಅವರ ಉದಾಹರಣೆಯಿಂದ ನಿಮಗೆ ಅರ್ಥ ಆಯ್ತಾ? ಪೇಪರ್ ವರ್ಕ್ ಸ್ಟ್ರಾಂಗ್ ಇರೋದು important. Policy holder name, date of birth ಎಲ್ಲ ಮ್ಯಾಚ್ ಆಗಬೇಕು. Hospital discharge summary, bills, FIR all match ಆಗಬೇಕು.
ಹಾಗಾದರೆ ಹೆಲ್ತ್ ಇನ್ಸೂರೆನ್ಸ್ ರಿಜೆಕ್ಟ್ ಆಗದೇ ಇರೋ ಥರ ಏನೆಲ್ಲ ಮಾಡಬೇಕು ಎಂದು ಮತ್ತೊಮ್ಮೆ ಬ್ರೀಫ್ ಆಗಿ ತಿಳಿದುಕೊಳ್ಳೋಣ ಬನ್ನಿ. ಹಾನೆಸ್ಟ್ ಇನ್ಫಾರ್ಮೇಷನ್ ಕೊಡಿ, ಯಾವುದನ್ನು ಹೈಡ್ ಮಾಡಬೇಡಿ. ಪ್ರೀಮಿಯಂ ಆನ್ ಟೈಮ್ಗೆ ಪೇ ಮಾಡಿ, ಇಲ್ಲ ಆಟೋ ಡೆಬಿಟ್ ಸೆಟ್ ಮಾಡಿ. ಪಾಲಿಸಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಓದಿ. ಡಾಕ್ಯುಮೆಂಟ್ಸ್ ನೀಟ್ಲಿ ಕಲೆಕ್ಟ್ ಮಾಡಿ, ಅಪ್ಡೇಟ್ ಮಾಡಿ. ನಿಮ್ಮ ನಾಮಿನಿಗೆ ಪಾಲಿಸಿ ಡೀಟೇಲ್ಸ್ ಎಕ್ಸ್ಪ್ಲೇನ್ ಮಾಡಿ. ಸೊ ವೀಕ್ಷಕರೇ, ಕ್ಲೈಮ್ ರಿಜೆಕ್ಟ್ ಆಗಬಾರ್ದು ಅಂದರೆ ಈಗಾಗಲೇ ತಿಳಿಸಿರುವ ಟಿಪ್ಸನ್ನು ಫಾಲೋ ಮಾಡಿ. ಇನ್ಸೂರೆನ್ಸ್ ಅನ್ನುವುದು ನಿಮ್ಮ ಫೈನಾನ್ಸಿಯಲ್ ಲೈಫ್ ಸೆಕ್ಯೂರ್ ಮಾಡುತ್ತೆ. ವೀಕ್ಷಕರೇ, ನಿಮಗೆ ಹೆಲ್ತ್ ಇನ್ಸೂರೆನ್ಸ್ ರಿಲೇಟೆಡ್ ಏನೇ ಪ್ರಶ್ನೆಗಳು ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಧನ್ಯವಾದಗಳು.